ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಿನ್ನೆಯಿಂದ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥ ವಿಚಾರ ಈಗಾಗಲೇ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ಉದ್ಯಮಿ ಆಗಿರ್ತಕ್ಕಂಥ cj roy ಅವರ ಆತ್ಮಹತ್ಯೆ. ಸೊ ಸಾಕಷ್ಟು ಜನರಿಗೆ ಗೊಂದಲ, ಒಂದಿಷ್ಟು ಪ್ರಶ್ನೆ, ಉದ್ಯಮಿಗಳಿಗೆ ಒಂದಿಷ್ಟು ಅನಾಹುತ ಮತ್ತು ಎಷ್ಟೋ ಜನರಿಗೆ ಆಘಾತವನ್ನು ತಂದಿರತಕ್ಕಂಥ ವಿಚಾರ ಇದು, ಸುದ್ದಿ ಇದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ದಿನ ಏನಾಯಿತು ಎಂಬುದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅದರ ಹೊರತುಪಡಿಸಿ ಇವರ ಹಿನ್ನೆಲೆಯನ್ನು ಕೆಣಕ್ತಾ ಹೋಗೋಣ. ಜೊತೆಗೆ ಈ ರೀತಿಯಾಗಿ ಸಾವು ಆಗೋದಕ್ಕೆ ಹೇಗೆ ಸಾಧ್ಯ ಎಂಬ ಒಂದು ಪ್ರಶ್ನೆಗೆ ಒಂದಿಷ್ಟು ಮಾರ್ಗಗಳನ್ನು ಅಥವಾ ಒಂದಿಷ್ಟು ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಎಲ್ಲರೂ ಕೂಡ ಈ ವಿಡಿಯೋನ ಗಮನಿಸಲೇಬೇಕು. ಯಾಕೆಂತಂದರೆ ನಿಮಗೂ ಕೂಡ ಈ ಜೀವನದಲ್ಲಿ ಇದು ಯಾವುದೋ ಒಂದು ಮೂಲೆಯಲ್ಲಿ ಎಲ್ಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಸಾಧ್ಯವಾದರೆ ನೀವೆಲ್ಲರೂ ಕೂಡ ಕೊನೆವರೆಗೂ ಗಮನಿಸಲೇಬೇಕು. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ಬೆಂಗಳೂರಿನ ಖ್ಯಾತ ಬಿಲ್ಡರ್ ಹಾಗೂ ಕಾನ್ಫಿಡೆಂಟ್ ಗ್ರೂಪ್ನ ಸಂಸ್ಥೆಯ ಅಧ್ಯಕ್ಷ cj roy ಶುಕ್ರವಾರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅವರು ತಮ್ಮ ಕಚೇರಿಯಲ್ಲಿ ತಮ್ಮನ್ನು ತಾವೇ ಗುಂಡು ಹಾರಿಸಿಕೊಂಡು ತಮ್ಮನ್ನು ತಾವು ಆತ್ಮಹತ್ಯೆ ಮಾಡಿಕೊಂಡು ಕೊನೆ ಉಸಿರನ್ನ ಎಳೆದು ಬಿಟ್ಟಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥ ರಾಯ್ ಅವರನ್ನ ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇರುತ್ತೆ. ಆದರೆ ಮಾರ್ಗ ಮಧ್ಯದಲ್ಲಿ ಅವರು ಮೃತಪಟ್ಟಿರ್ತಾರೆ. ಮೃತದೇಹವನ್ನು ಪ್ರಸ್ತುತ ಎಚ್ ಎಸ್ ಆರ್ ಲೇಔಟ್ನ ನಾರಾಯಣ ಆಸ್ಪತ್ರೆಯಲ್ಲಿ ಇರಿಸಲಾಗಿತ್ತು. ಇನ್ನು I T raid ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಒತ್ತಡ ಅಂತದೆಲ್ಲವೂ ಕೂಡ ಇತ್ತು ಅನ್ನೋ ರೀತಿಯಾಗಿ ಮೇಲ್ನೋಟಕ್ಕೆ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಸೊ ಈ ಪೈಕಿ ನಾವು ಒಂದಿಷ್ಟು ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಅಷ್ಟೊಂದು ಸಾವಿರಾರು ಕೋಟಿ ಒಡೆಯ, ಈಗಾಗಲೇ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಆಸ್ತಿಯನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಜೊತೆಗೆ ಸಾವಿರ ಎಕರೆ ಜಮೀನನ್ನು ಹೊಂದಿರುವಂತಹ ವ್ಯಕ್ತಿ ಆತ. ಅವನಿಗೆ ಈ I T ರೇಡನ್ನು ಫೇಸ್ ಮಾಡುವಂಥದ್ದು ಏನು ಕೂಡ ಅಷ್ಟು ದೊಡ್ಡದಾದಂಥದ್ದು ಏನು ಅಂತ ಅನಿಸ್ತಾ ಇರಲಿಲ್ಲ. ಮೇಲ್ನೋಟಕ್ಕೆ ಯಾರ್ದಾದ್ರೂ ಒತ್ತಡ ಇತ್ತಾ ಅಥವಾ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ರ, ಈ ರೀತಿಯಾದಂಥ ಪ್ರಶ್ನೆ ಗೊಂದಲ ಸಹಜವಾಗಿ ಕಾಡುತ್ತೆ. ಒಂದು ಕಡೆ I T ರೇಡಿಂದಾನೇ ಹೀಗೆ ಆಗೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಒಂದು ವೇಳೆ I T ರೇಡಿಂದಾನೇ ಈ ವ್ಯಕ್ತಿ ಸಾವನ್ನಪ್ಪಿದ್ರೆ ಅಥವಾ ಸೂಸೈಡನ್ನು ಮಾಡ್ಕೊಂಡಿದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕು, ನಮ್ಮ ಜೀವನಕ್ಕೆ ದುಡ್ಡು ಎಷ್ಟು ಮುಖ್ಯನೋ ನೆಮ್ಮದಿಯೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ಸಾಕಷ್ಟು ಜನ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು ಅಂತ ಹೊರಟಿರ್ತೀವಿ, ಆದರೆ ನೆಮ್ಮದಿಯನ್ನೇ ಕಳೆದುಕೊಂಡು ಬಿಟ್ಟಿರ್ತೀವಿ. ಎಲ್ಲೋ ಒಂದು ಕಡೆ cj roy ಕೂಡ ತಮ್ಮ ನೆಮ್ಮದಿಯನ್ನು ಕಳೆದುಕೊಂಡು ಬಿಟ್ಟರು ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಸೊ ಇದು ಒಂದು ವೇಳೆ I T ರೇಡಿಗೇನೆ ಅವರು ಭಯಪಟ್ಟು ಅಥವಾ ಮನಸ್ಥಿತಿ ಕುಗ್ಗೋಗಿ ನೆಮ್ಮದಿ ಹಾಳಾಗಿ ಈ ರೀತಿಯಾಗಿ ಮಾಡಿಕೊಂಡು ಬಿಟ್ಟಿದ್ರೆ, ಜೀವನದಲ್ಲಿ ಏನಾದರೂ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮುಖ್ಯವಾಗಿ ನೀವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಹಣ, ಆಸ್ತಿ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ನೆಮ್ಮದಿಯನ್ನು. ನೆಮ್ಮದಿಯ ಬದುಕು ಇದ್ರೆ ಅದಕ್ಕಿಂತ ಸಂಪತ್ತು, ಅದಕ್ಕಿಂತ ದೊಡ್ಡದಾದಂಥ ಮಿಗಿಲಾದಂಥ ಯಾವುದೇ ವಸ್ತು ಆಗಲಿ ಅಥವಾ ಇನ್ನೇನು ಕೂಡ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ, ನಿಮ್ಮ ಅಭಿಪ್ರಾಯವೂ ಕೂಡ ಅದಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂಥ ವಿಚಾರ ಅದು. ಸೊ ಸಾವಿರಾರು ಕೋಟಿ ಒಡೆಯ ಈ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಸೊ ಅಷ್ಟೆಲ್ಲವೂ ಕೂಡ ಇದ್ದು ಒಂದು I T ರೇಡನ್ನು ಅಥವಾ ಇ ಡಿ ರೇಡನ್ನು ಫೇಸ್ ಮಾಡೋದಕ್ಕೆ ಆಗದೇ ಇರುವಂಥ ಮನಸ್ಥಿತಿ ಆ ವ್ಯಕ್ತಿಯಲ್ಲಿ ಇತ್ತ, ಅಷ್ಟೊಂದು ಆ ವ್ಯಕ್ತಿ ವೀಕಾ, ಈ ರೀತಿಯಾದಂಥ ಪ್ರಶ್ನೆ ಗೊಂದಲ ಎಲ್ಲವೂ ಕೂಡ ಕಾಡುತ್ತೆ. ಸೊ ಮೈಂಡಲ್ಲಿ ಅಷ್ಟೊಂದು ವೀಕ್ ಆಗಿರ್ತಕ್ಕಂಥ ವ್ಯಕ್ತಿ ಈ ಸಾವಿರಾರು ಕೋಟಿ ಸಂಪಾದನೆ ಮಾಡೋದಕ್ಕಾದ್ರೂ ಹೇಗೆ ಸಾಧ್ಯ ಎಂಬ ಒಂದು ಪ್ರಶ್ನೆಯೂ ಕೂಡ ಕಾಡುತ್ತೆ. ಸೊ ಎಲ್ಲದರ ನಡುವೆ ಈ ಒಂದು ಸಾವು ಏನಾಗಿದೆಯಲ್ಲ, ಸಿ ಜೆ ರಾಯ್ ಸಾವಿಗೆ ಸಾಕಷ್ಟು ಅನುಮಾನ ಗೊಂದಲ ಎಲ್ಲವೂ ಕೂಡ ಹುಟ್ಟಿಕೊಂಡಿರ್ತಕ್ಕಂಥದ್ದು. ಇನ್ನು ತನಿಖೆಯಿಂದ ಮಾತ್ರ ಈ ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ಬಯಲಾಗೋದಕ್ಕೆ ಸಾಧ್ಯ ಹಾಗೆ ಬಿಡುತ್ತೆ. ಇನ್ನು ಇದೆಲ್ಲವನ್ನು ಕೂಡ ಹೊರತುಪಡಿಸಿ ವ್ಯವಹಾರದ ದೊರೆ ಎಂದೇ ಕರೆಸಿಕೊಂಡಿದ್ದ ರಿಯಲ್ ಎಸ್ಟೇಟ್ನ ಜಗತ್ತಿನ ತನ್ನದೇ ಆದಂಥ ಹೆಸರನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ರಾಯ್ ಅವರ ಪತ್ನಿ ಲೀನಿ ರಾಯ್ ಮತ್ತು ಇಬ್ಬರು ಮಕ್ಕಳು ಕೂಡ ಇವರಿಗಿದ್ದಾರೆ. ರೋಹಿತ್ ಮತ್ತು ರಿಯಾ ಎಂಬ ಒಂದು ಕುಟುಂಬ ತುಂಬ ಸುಂದರವಾದಂತಹ ಸಂಸಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೇರಳದ ಕೊಚ್ಚಿ ಮೂಲದ ರಾಯ್ ಅವರು ಭಾರತದ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಪ್ರಸಿದ್ಧ ಉದ್ಯಮಿ ಕೂಡ ಆಗಿರ್ತಾರೆ. ಅವರು ಸ್ಥಾಪಿಸಿದ ಕಾನ್ಫಿಡೆಂಟ್ ಗ್ರೂಪ್ ಸಂಸ್ಥೆಯನ್ನು ದೇಶದ ಹಲವು ನಗರಗಳಲ್ಲಿ ವಿಸ್ತರಿಸ್ತಾರೆ. ಅನೇಕ ಮಹತ್ವದ ಯೋಜನೆಯನ್ನ ಯಶಸ್ವಿಯಾಗಿ ಅನುಷ್ಠಾನ ಕೂಡ ಗೊಳಿಸಿರ್ತಾರೆ. ಉದ್ಯಮ ವಲಯದಲ್ಲಿ ಅವರ ಗೌರವಾನ್ವಿತ ವ್ಯಕ್ತಿಯಾಗಿ ಬೆಳೆದುಕೊಂಡು ಬಿಟ್ಟಿರ್ತಾರೆ. ರಾಯ್ ಅವರು ಎರಡು ಸಾವಿರದ ಐದರಲ್ಲಿ ಸ್ಥಾಪನೆಯಾದ ಕಾನ್ಫಿಡೆಂಟ್ ಗ್ರೂಪ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರ್ತಾರೆ. ಈ ಸಂಸ್ಥೆಯ ರಿಯಲ್ ಎಸ್ಟೇಟ್ ಮತ್ತು ಮೂಲ ಸೌಕರ್ಯ ಕ್ಷೇತ್ರಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವಂತಹ ವ್ಯಕ್ತಿ. ರಿಯಲ್ ಎಸ್ಟೇಟ್ ಮಾತ್ರವಲ್ಲದೆ ಆತಿಥ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿಯೂ ಕೂಡ ಸಂಸ್ಥೆಯನ್ನ ಸ್ಥಾಪನೆ ಮಾಡೋದ್ರಲ್ಲಿ ಅಥವಾ ಚಟುವಟಿಕೆಯಲ್ಲಿ ಈಗಾಗಲೇ ಇವರು ಪಾಲ್ಗೊಂಡಿರ್ತಕ್ಕಂಥ ವಿಚಾರ. ಸೊ ಸಾಕಷ್ಟು ಜನ ಅನಾಥರಿಗೆ ಆಗಿರ್ಬೋದು, ನಿರ್ಗತಿಕರಿಗೆ ಆಗಿರ್ಬೋದು, ಅಥವಾ ಟ್ಯಾಲೆಂಟೆಡ್ ಇರುವಂಥ ವ್ಯಕ್ತಿಗಳಿಗಾಗಿರ್ಬೋದು, ಈ ರೀತಿಯಾಗಿ ಅನೇಕ ಸಹಾಯ ಅಂಥದ್ದೆಲ್ಲವನ್ನು ಕೂಡ ಮಾಡಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಈತ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಿಗಾಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಗೆ ಕೊಲ್ಯಾಬ್ ಆಗುವಂಥದ್ದು ಅಥವಾ ಸ್ಪಾನ್ಸರ್ ನೀಡುವಂಥದ್ದು ಇಂಥದ್ದೆಲ್ಲವನ್ನು ಕೂಡ ಈ ವ್ಯಕ್ತಿ ಮಾಡಿಕೊಂಡು ಬರ್ತಾ ಇದ್ರು. ಇನ್ನು ಸಿ ಜೆ ರಾಯ್ ಸ್ವಿಟ್ಜರ್ಲೆಂಡ್ನ ಜೂರಿಕ್ನ ಬಿಸ್ನೆಸ್ ಸ್ಕೂಲ್ನಿಂದ ವ್ಯವಹಾರ ಆಡಳಿತದಲ್ಲಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದುಕೊಂಡಿರ್ತಾರೆ. ಇನ್ನು ಅವರ ನಾಯಕತ್ವದಲ್ಲಿ ಕಾನ್ಫಿಡೆಂಟ್ ಗ್ರೂಪ್ ನಿರ್ಮಾಣ ಆಗುತ್ತೆ. ಗುಣಮಟ್ಟ ಮತ್ತು ಸಮಯಕ್ಕೆ ಸರಿಯಾಗಿ ಯೋಜನೆ ಪೂರ್ಣಗೊಳಿಸುವಿಕೆಗಾಗಿ ಹೆಸರುವಾಸಿ ಕೂಡ ಆಗಿರ್ತಾರೆ. ಈ ಕಾನ್ಫಿಡೆಂಟ್ ಗ್ರೂಪ್ ಸಂಸ್ಥೆ ಬೆಂಗಳೂರು, ಕೊಚ್ಚಿ ಹಾಗೂ ಎಮಿರೇಟ್ಸ್ ಸೇರಿದಂತೆ ಹಲವು ಪ್ರದೇಶದಲ್ಲಿ ಸುಮಾರು ಎರಡು ನೂರಕ್ಕೂ ಹೆಚ್ಚು ಯೋಜನೆಗಳನ್ನು ಕೈಗೊಂಡಿರ್ತಾರೆ. ನಾವು ನೀಡುವ ಭರವಸೆಯನ್ನ ನಿಷ್ಠೆಯಿಂದ ಅನುಷ್ಠಾನಗೊಳಿಸುವುದೇ ನಮ್ಮ ಮೂಲ ತತ್ವ ಎಂಬುದು ಸಿ ಜೆ ರಾಯ್ ಅವರ ಸಂಸ್ಥೆಯ ವೆಬ್ಸೈಟ್ನಲ್ಲಿ ತಮ್ಮ ಸಂದೇಶವನ್ನು ಕೂಡ ತಿಳಿಸಿಕೊಂಡು ಬಿಟ್ಟಿದ್ರು. ಇನ್ನು ರಾಯ್ ಅವರಿಗೆ ಐಷಾರಾಮಿ ಕಾರುಗಳ ಕ್ರೇಜ್ ಕೂಡ ಹೆಚ್ಚಾಗಿತ್ತು. ರೋಲ್ಸ್ ರಾಯ್ಸ್ ಸೇರಿ ಹಲವು ದುಬಾರಿ ಕಾರುಗಳು ಕೂಡ ಇದ್ದವು. ಅದೇ ರೀತಿಯಾಗಿ ಹಳೆಯ ವಸ್ತುಗಳು ಅಥವಾ ಮನೆ ಆಗಿರಬಹುದು, ಕಾರ್ ಆಗಿರಬಹುದು ಅಥವಾ ಇನ್ನೇನೋ ಇರಬಹುದು, ಅವುಗಳ ಜೊತೆ ಒಂದಿಷ್ಟು ಅಟ್ಯಾಚ್ಮೆಂಟ್ ಅನ್ನೋದು ಜಾಸ್ತಿ ಇತ್ತು. ಸೊ ನಿಮ್ಮೆಲ್ಲರೂ ಕೂಡ ಗಮನಕ್ಕೆ ಗೊತ್ತಿರೋ ಹಾಗೆ ಒಂದು ಹಳೆಯ ಕಾರನ್ನ ಅವರು ಮಾರಾಟ ಮಾಡಿರ್ತಾರೆ. ಮತ್ತೆ ಆ ಒಂದು ಕಾರನ್ನ ಹುಡುಕಿ ಕೊಟ್ಟವರಿಗೆ ಹತ್ತು ಲಕ್ಷ ಬಹುಮಾನವನ್ನು ಕೂಡ ಕೊಟ್ಟು ಆ ಒಂದು ಕಾರನ್ನ ಖರೀದಿ ಮತ್ತೆ ಮಾಡಿಕೊಂಡು ಬಿಟ್ಟಿರ್ತಾರೆ. ಅಂದ್ರೆ ನಾವಿಲ್ಲೆಲ್ಲ ಯೋಚನೆ ಮಾಡಬೇಕು, ಅಂದ್ರೆ ಸೆಂಟಿಮೆಂಟಲ್ಲಿ ಈ ವ್ಯಕ್ತಿ ಒಂದಿಷ್ಟು ಏನಾದರೂ ಫೂಲ್ ಆಗಿದ್ರ ಅನ್ನೋದು ಒಂದು ಮೇಲ್ನೋಟಕ್ಕೆ ಕಾಡುವಂಥ ಪ್ರಶ್ನೆ. ಈ ಒಂದು ಪ್ರಶ್ನೆ ಯಾಕೆ ಕಾಡುತ್ತೆ ಅಂತಂದ್ರೆ, ಅವರಿಗೆ ಮಾನಸಿಕ ಅಥವಾ ಮಾನಸಿಕವಾಗಿ ಏನಾದರೂ ಹಚ್ಕೊಂಡು ಬಿಟ್ರೆ ಅದರಿಂದ ಹೊರಗಡೆ ಬರೋದಕ್ಕೆ ಕಷ್ಟ ಆಗಿಬಿಡ್ತಿತ್ತು ಅಂತ ಕಾಣಿಸುತ್ತೆ. ಒಂದು ಕಡೆ ಅದರಿಂದ ಹೊರಗಡೆ ಬರೋದು ನೆಗೆಟಿವ್ ಆದರೆ ಅಥವಾ ಒಂದು ಕಡೆ ಪಾಸಿಟಿವ್ ಅನ್ನೋದೆಲ್ಲವೂ ಕೂಡ ಇರುತ್ತೆ. ಸೊ ಆರಂಭದಲ್ಲಿ ನಾವು ಈಗ ಗಮನಿಸಿದ ಹಾಗೆ ಇ ಡಿ ರೇಡನ್ನು ಅಥವಾ I T ರೇಡನ್ನು ಅವರು ತುಂಬ ಮಾನಸಿಕವಾಗಿ ಹಚ್ಕೊಂಡು ಬಿಟ್ಟಿದ್ರೆ, ಅದಕ್ಕೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ರೆ ಈ ರೀತಿಯಾದಂಥ ಸಂದರ್ಭ ಅಥವಾ ತಮ್ಮನ್ನು ತಾವು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗಿರಬಹುದು ಅಂತ ಒಂದು ಕಡೆ ಕಾಣಿಸುತ್ತೆ. ಇನ್ನು ವರದಿಗಳ ಪ್ರಕಾರ ರಾಯ್ ಅವರ ಕಚೇರಿಯಲ್ಲಿ ಆದಾಯ ತೆರಿಗೆ ಇಲಾಖೆ ದಾಳಿ ನಡೆಯುತ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಈ ವೇಳೆ ಅವರು ಗುಂಡು ಆರಿಸಿಕೊಂಡು ಅಥವಾ ಗುಂಡು ಆರಿಸಿಕೊಂಡ ಪರಿಣಾಮವಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸೊ ಆ ಒಂದು ಸೌಂಡ್ ಆಗಿರುತ್ತೆ. ಆ ಒಂದು I T raid ಅಥವಾ ಇ ಡಿ ರೇಡ್ ನಡೀತಾ ಇರಬೇಕಾದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ಒಂದು ಪರಿಶೀಲನೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ತಮ್ಮನ್ನು ತಾವು ಶೂಟ್ ಮಾಡ್ಕೊಳ್ತಾರೆ. ಏನಾಯಿತು ಅಂತ ಹೋಗಿ ನೋಡುವಷ್ಟೊತ್ತಿಗೆ ಕುರ್ಚಿ ಮೇಲೆ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಗೋಣನ್ನು ಕೆಳಗಡೆ ಹಾಕಿರ್ತಾರೆ. ಏನಾಗಿದೆ ಅಂತ ಒಂದಿಷ್ಟು ತಪಾಸಣೆಯನ್ನು ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಇವರು ಶೂಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಸಂದರ್ಭಕ್ಕೇ ಆಗಲೇ ಅಲ್ಲೇ ಪ್ರಾಣ ಹೋಗಿಬಿಟ್ಟಿತ್ತು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದರೂ ಕೂಡ ಚಿಕಿತ್ಸೆಯನ್ನು ನೀಡಬೇಕು ಅನ್ನೋ ಕಾರಣಕ್ಕೆ ಅವರನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗೋದಿಲ್ಲ. ರಸ್ತೆ ಮಧ್ಯೆನೇ ಹೋಗಬೇಕಾದ್ರೆ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಕಾನ್ಫಿಡೆನ್ಸ್ ಗ್ರೂಪ್ನ ಮಾಲೀಕನಿಗೆ ಒಂದು ಕಾನ್ಫಿಡೆನ್ಸ್ ಇಲ್ಲದೆ ಹೋಗ್ಬಿಡ್ತಾ ಅನ್ನೋದು ಚರ್ಚೆ ಅಂಥದ್ದೆಲ್ಲವೂ ಕೂಡ ಈಗ ನಡೀತಾ ಇರುವಂಥದ್ದು. ಸೊ ನಾನು ಆರಂಭದಲ್ಲೂ ಕೂಡ ಹೇಳಿದೆ, ಜೀವನದಲ್ಲಿ ನಾವು ಏನಾದರೂ ಸಂಪಾದನೆ ಮಾಡಬೇಕು ಅಂದರೆ ಮೊದಲು ನೆಮ್ಮದಿಯನ್ನು ಸಂಪಾದನೆಯನ್ನು ಮಾಡಬೇಕಾಗುತ್ತೆ. ಸಾವಿರಾರು ಕೋಟಿ ದುಡ್ಡಿದ್ರೆ ಅವುಗಳನ್ನು ತಿಂದು ಮಲಗೋದಕ್ಕೆ ಆಗೋದಿಲ್ಲ, ಅಥವಾ ಕೋಟಿಗಟ್ಟಲೆ ದುಡ್ಡಿದ್ರೆ ನಿದ್ರೆಯನ್ನು ಕೊಂಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ. ಸೊ ಇರೋದಕ್ಕೆ ಒಂದು ಜಾಗ ಅಥವಾ ನೆಮ್ಮದಿಯಾಗಿ ಬದುಕೋದಕ್ಕೆ ಒಂದು ಕುಟುಂಬ, ನಮ್ಮ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ಮಾಡೋದಕ್ಕೆ ಒಂದು ಕುಟುಂಬ ಅಂತ ಇದ್ದರೆ ಇದರಿಗಿಂತ ನೆಮ್ಮದಿ ಅಥವಾ ಇದರಿಗಿಂತ ದೊಡ್ಡ ಆಸ್ತಿ ಏನಿಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಕೂಡ ಆಗಿದೆ. ಸೊ ಜೀವನದಲ್ಲಿ ನಾನು ಪದೇ ಪದೇ ಈ ರೀತಿಯಾದಂಥ ಕೇಸ್ಗಳಾದಂಥ ಸಂದರ್ಭದಲ್ಲಿ ಅಥವಾ ಯಾರೋ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಸಂದರ್ಭದಲ್ಲಿ ನಾನು ಪದೇ ಪದೇ ಹೇಳುವಂಥ ವಿಚಾರ ಇದೆ. ಸೊ ನಿಮಗೋಸ್ಕರ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ನಿಮಗೆ ಸರ್ಕಾರದಿಂದ ತೊಂದರೆ ಆಗೋ ರೀತಿಯಾಗಲಿ ಅಥವಾ ಇ ಡಿ ರೇಡ್ ಮಾಡುವಷ್ಟು ಅಥವಾ I T raid ಆಗೋ ರೇಂಜ್ಗೆ ದುಡ್ಡನ್ನು ಯಾವತ್ತೂ ಕೂಡ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರಿಂದ ಏನು ನೀವು ನೆಮ್ಮದಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸುತ್ತೆ. ಸಾಕಷ್ಟು ಜನ ಬಿಸ್ನೆಸ್ ಮ್ಯಾನ್ಗಳನ್ನ ಮಾತನಾಡ್ಸಿದ್ದೀನಿ, ಸಾಕಷ್ಟು ಜನ ಆಸ್ತಿ ಮಾಡಿರ್ತಕ್ಕಂಥವ್ರನ್ನ ಮಾತನಾಡ್ಸಿದ್ದೀನಿ. ಸೊ ಅವರೆಲ್ಲರೂ ಕೂಡ ಹೇಳುವಂಥದ್ದು ನೆಮ್ಮದಿ ಇಲ್ಲ ಅನ್ನುವಂಥದ್ದು. ಸೊ ನೆಮ್ಮದಿ ಇಲ್ಲ ಅಂದರೆ ಆ ಬದುಕು ಶ್ರೇಷ್ಠ ಅಲ್ಲ ಅಂತ ಅನಿಸ್ಬಿಡುತ್ತೆ. ನಿಷ್ಠೆಯಿಂದನೋ ಭಕ್ತಿಯಿಂದನೋ ಒಂದು ರೂಲ್ಸ್ ಪ್ರಕಾರನೋ ಅಥವಾ ಇನ್ನೇನೋ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ ದುಡ್ಡನ್ನು, ಅದು ಗೊತ್ತಿಲ್ಲ. ಈ ರೀತಿಯಾಗಿ ಇ ಡಿ ರೇಡ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ಬಿಡ್ತಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈ ರೀತಿಯಾದಂಥ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆ, ಗೊಂದಲ ಎಲ್ಲವೂ ಕೂಡ ಕಾಡುವಂಥದ್ದು. ಸಿ ಜೆ ರಾಯ್ ಅವರು ಮನಸ್ಸು ಮಾಡಿದರೆ ಈ ಒಂದು ಇ ಡಿ ರೇಡ್ ದೊಡ್ಡ ವಿಚಾರ ಅಂತ ಅನಿಸ್ಲಿಲ್ಲ ನಮಗೆ ವೈಯಕ್ತಿಕವಾಗಿ. ಜೀವನವನ್ನು ಮತ್ತೆ ಪಡೆದುಕೊಳ್ಳೋದಕ್ಕೆ ಅಥವಾ ಜೀವ ಮತ್ತೆ ಬರೋದಕ್ಕೆ ಮತ್ತೊಂದು ಅವಕಾಶ ಇಲ್ಲ. ಹಾಗಾಗಿ ಜೀವನ ಒಂದೇ ಸಾರಿ ಇರುತ್ತೆ, ಜೀವನವನ್ನು ಯಾರೂ ಕೂಡ ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. ಪದೇ ಪದೇ ನಾನು ನಿಮಗೆ ಹೇಳ್ತಾ ಇರುವಂಥ ವಿಚಾರ, ಯಾವತ್ತೂ ಕೂಡ ನೀವು ದುಡುಕಿ ಏನೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಏನೇ ಕಷ್ಟಗಳು ಬರಲಿ ಅಥವಾ ಏನೇ ಬಂದರೂ ಕೂಡ ಅವುಗಳನ್ನು ಫೇಸ್ ಮಾಡ್ತೀನಿ, ಅವುಗಳನ್ನು ಎದುರಿಸಿ ನಿಲ್ತೀನಿ ಅನ್ನೋ ಒಂದು ಸಾಮರ್ಥ್ಯ, ಮನಸ್ಥಿತಿ ನಿಮ್ಮಲ್ಲಿ ಇರಬೇಕಾಗುತ್ತೆ. ಸಾವಿರಾರು ಕೋಟಿ ಒಡೆಯ ಇವತ್ತು ದುರಂತ ಅಂತ್ಯ ಆಗಿದೆ. ಸೊ ಈ ಒಂದು ಸಾವಿನ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.